ಪ್ರತಿಯೊಬ್ಬರ ಜೀವನದಲ್ಲೂ ಒಂದಲ್ಲ ಒಂದು ಆಸೆ ಇದ್ದೇ ಇರುತ್ತದೆ. ಅದರಲ್ಲೂ ಪ್ರಮುಖವಾಗಿ ಸ್ವಂತ ಮನೆಯಲ್ಲಿ ನಾವು ಜೀವನ ಮಾಡಬೇಕು, ಸ್ವಂತ ಮನೆಯಲ್ಲಿ ಬದುಕನ್ನು ಕಳೆಯಬೇಕು ಅನ್ನುವ ಆಸೆ ತುಂಬ ಇದ್ದೇ ಇರುತ್ತೆ. ಇದರಿಂದ ಮನೆಯಲ್ಲಿರುವಂತಹ ಹೆಂಗಸರು ಗಂಡನಿಗೆ ತಮ್ಮ ಆಸೆಯನ್ನು ಹೇಳುತ್ತಿರುತ್ತಾರೆ. ಆದರೆ ಕೆಲವು ಕಾರಣಾಂತರಗಳಿಂದ, ದುಡ್ಡು ಕಾಸಿನ ಕೊರತೆಯಿಂದ ಮತ್ತು ಜೀವನವೇ ನಡೆಸಲು ಸಾಧ್ಯವಾಗದೇ ಇರುವಂತಹ ಇವತ್ತಿನ ಕಾಲಮಾನದಲ್ಲಿ ಸ್ವಂತ ಮನೆ ಕನಸಿರಲಿ, ಭೋಗ್ಯ ಮನೆ ಮಾಡುವುದಕ್ಕೂ ದುಡ್ಡು ಇರುವುದಿಲ್ಲ. ಅಂತಹ ಸಂದರ್ಭದಲ್ಲಿ ನಾವು ತಿಳಿಸ್ಕೊಡುವ ಹಾಗೆ ಕನಿಷ್ಠ ಪಕ್ಷ ಒಂಬತ್ತು ಶುಕ್ರವಾರಗಳ ಕಾಲ ಈ ಪುಟ್ಟ ಪರಿಹಾರವನ್ನು ಮಾಡ್ತಾ ಬನ್ನಿ. ಸ್ವಂತ ಮನೆಯ ಕನಸು ಖಂಡಿತವಾಗಿಯೂ ನನಸಾಗುತ್ತೆ. ಆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸಿರುವ ಹಾಗೆ ಪ್ರತಿಯೊಂದು ನಿಯಮವನ್ನು ಚಾಚು ತಪ್ಪದೆ ಭಕ್ತಿ ನಂಬಿಕೆಯಿಂದ ಮಾಡಬೇಕು. ಆ ಪರಿಹಾರ ಯಾವುದು, ಹೇಗೆ ಮಾಡಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋಗೆ ಒಂದು ಲೈಕ್ ಮಾಡಿ. ನಾವು ಹಾಕುವಂತಹ ಪ್ರತಿ ದೈವ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ಲಭ್ಯವಾಗುತ್ತೆ. ನಿಮ್ಮ ಬದುಕಿನ ಯಾವುದೇ ಕಷ್ಟ ಇದ್ದರೂ ಶಾಶ್ವತ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿಗಳಿಗೆ ಒಂದು ಕರೆ ಮಾಡಿ. ಸ್ವಂತ ಮನೆ ಖರೀದಿ ಮಾಡುವುದಕ್ಕೋ ಅಥವಾ ಸ್ವಂತ ಮನೆ ನಿರ್ಮಾಣ ಮಾಡುವುದಕ್ಕೋ ಅಥವಾ ಭೋಗ್ಯ ಮನೆಗೆ ಕನಿಷ್ಠ ಪಕ್ಷ ಹೋಗಬೇಕು ಅನ್ನುವುದಾದರೆ ಮನೆಯಲ್ಲಿ ನೀವು ಮಾಡಬೇಕಾದದ್ದು ಕೆಲವು ನಿಯಮಗಳು. ಆ ನಿಯಮಗಳನ್ನು ಅನುಸರಿಸಿದರೆ ಸಾಕು, ಸಾಕ್ಷಾತ್ ಭಗವಂತನೇ ಬಂದು ನಿಂತು ನಿಮ್ಮ ಆಸೆಗಳನ್ನು ಈಡೇರಿಸುತ್ತಾನೆ. ಒಂಬತ್ತು ಶುಕ್ರವಾರಗಳ ಕಾಲ ಈ ನಿಯಮಗಳನ್ನು ಅನುಸರಿಸಲೇಬೇಕು. ಖಂಡಿತವಾಗಿಯೂ ನೀವು ಅಂದುಕೊಂಡ ಮತ್ತು ನೀವು ಕನಸು ಕಂಡ ಕನಸುಗಳು ನನಸಾಗುತ್ತದೆ. ಆ ನಿಯಮಗಳು ಯಾವುದು ಅಂತ ಹೇಳ್ತೀನಿ ನೋಡಿ. ಶುಕ್ರವಾರ ಬೆಳಗಿನ ಜಾವ, ಪ್ರತಿ ಶುಕ್ರವಾರ ಅಂದರೆ ಒಂಬತ್ತು ವಾರಗಳು ನೀವು ಇದನ್ನು ಮಾಡಬೇಕು. ಬೆಳಗಿನ ಜಾವ ನಾಲ್ಕು ಗಂಟೆಗೆ ಎದ್ದು ಸ್ನಾನಾದಿಗಳನ್ನೆಲ್ಲ ಮಾಡಿದ ನಂತರ ಒಂದು ಅಚ್ಚು ಬೆಲ್ಲವನ್ನು ಪುಡಿ ಮಾಡಿ ಅನ್ನಕ್ಕೆ ನೀವು ಕಲಸಿ ಎರಡು ಉಂಡೆಯಾಗಿ ಕಟ್ಟಬೇಕು. ಒಂದಚ್ಚು ಬೆಲ್ಲ ತುಂಬ ಶ್ರೇಷ್ಠವಾದದ್ದು. ಅನ್ನದ ಜೊತೆಗೆ ಬೆಲ್ಲವನ್ನು ಸೇರಿಸಿ ಉಂಡೆಯಾಗಿ ಎರಡು ಉಂಡೆಗಳ ರೀತಿಯಲ್ಲಿ ಕಟ್ಟಿದ ನಂತರ ದೇವರ ಮನೆಯಲ್ಲಿ ಬಾಳೆ ಎಲೆಯ ಮೇಲೆ ಇಟ್ಟು ಪ್ರಾರ್ಥಿಸಿಕೊಳ್ಳಬೇಕು. ಸ್ವಂತ ಮನೆ ಕನಸು ನನಸಾಗಬೇಕು. ತುಂಬ ವರ್ಷದಿಂದ ನಾವು ಕಷ್ಟಪಡ್ತಾ ಇದ್ದೀವಿ, ಸೈಟ್ ಖರೀದಿ ಮಾಡಿದ್ದೀವಿ, ಆದರೆ ಮನೆ ಕಟ್ಟೋಕ್ಕೆ ದುಡ್ಡಾಗ್ತಾ ಇಲ್ಲ ಅಥವಾ ಒಂದು ಪುಟ್ಟ ಸೈಟನ್ನು ತಗೊಳ್ಳೋಕ್ಕೆ ಆಗ್ತಾ ಇಲ್ಲ. ದಯವಿಟ್ಟು ನಮಗೆ ಈ ಒಂದು ಪುಟ್ಟ ಕನಸು ನನಸಾಗುವಂತೆ ಮಾಡು ಅಂತ ಭಕ್ತಿಯಿಂದ ಶ್ರದ್ಧೆಯಿಂದ ಬೇಡಿಕೊಳ್ಳಬೇಕು. ಒಂದು ಉಂಡೆಯನ್ನು ತೆಗೆದುಕೊಂಡು ಹೋಗಿ ನೀವು ನಿಮ್ಮ ಮನೆ ಹತ್ತಿರ ಇರುವಂತಹ ಗೋಮಾತೆಗೆ ಅದನ್ನು ನೈವೇದ್ಯವಾಗಿ ನೀಡಬೇಕು. ಗೋಮಾತೆ ಅದನ್ನು ತಿನ್ನುವಾಗ ನಿಮ್ಮ ಮನಸ್ಸಿನಲ್ಲಿರುವ ಬಯಕೆಗಳನ್ನೆಲ್ಲ ಈಡೇರಿಸುವಂತೆ ಆಗಲಿ ಎಂದು ಅದರ ತಲೆಯನ್ನು ಸವರಬೇಕು. ಹಿಂಭಾಗಕ್ಕೆ ಬಂದು ಬಾಲವನ್ನು ಮುಟ್ಟಿ ನಮಸ್ಕರಿಸಿಕೊಳ್ಳಬೇಕು. ಗೋಮಾತೆಯಲ್ಲಿ ಮುನ್ನೂರ ಮೂವತ್ತು ಕೋಟಿಗಳು ವಾಸಸ್ಥಾನ ಇರುವುದರಿಂದ ಖಂಡಿತವಾಗಿಯೂ ಅವರ ಎಲ್ಲ ಆಶೀರ್ವಾದವೂ ನಿಮಗೆ ದೊರೆಯುತ್ತದೆ. ಮತ್ತೊಂದು ಅನ್ನದ ಉಂಡೆಯನ್ನು ತೆಗೆದುಕೊಂಡು ಬಂದು ಅಶ್ವತ್ಥ ಮರದ ಬುಡದಲ್ಲಿ ಇಟ್ಟು ಒಂದು ಚೆಂಬು ತಾಮ್ರದ ಹಿತ್ತಾಳೆಯ ಚೆಂಬಿನಲ್ಲಿ ನೀರನ್ನು ಹಾಕಿ ಭಕ್ತಿಯಿಂದ ನಿಮ್ಮ ಕಷ್ಟಗಳನ್ನೆಲ್ಲ ಪರಿಹಾರವಾಗುವಂತೆ ಬೇಡಿಕೊಂಡು ಮನೆಯ ನಿರ್ಮಾಣದ ಕನಸನ್ನು ನೀವು ಭಕ್ತಿಯಿಂದ ಬೇಡಿಕೊಳ್ಳಬೇಕು. ಯಾರು ಶ್ರದ್ಧೆ ಭಕ್ತಿಯಿಂದ ಈ ನಿಯಮವನ್ನು ಪಾಲಿಸುತ್ತಾರೋ ಖಂಡಿತವಾಗಿಯೂ ಅವರ ಕನಸು ಈಡೇರುತ್ತದೆ. ಅಶ್ವತ್ಥ ವೃಕ್ಷದಲ್ಲಿ ಸಾಕ್ಷಾತ್ ವಿಷ್ಣು ಲಕ್ಷ್ಮಿಯ ವಾಸಸ್ಥಾನ ಆಗಿರುತ್ತದೆ. ಮಹಾಶಿವನ ಅನುಗ್ರಹವು ನಿಮ್ಮ ಮೇಲೆ ಆಗಿಯೇ ಆಗುತ್ತದೆ. ಇದರಿಂದ ಸ್ವಂತ ಮನೆ ವರ್ಷದೊಳಗೆ ಕಟ್ಟುವಂತಹ ಎಲ್ಲ ಆಸೆಗಳು ಈಡೇರುವ ಒಂದು ಪ್ರಾಪ್ತಿ ನಿಮಗೆ ಸಿಗುತ್ತದೆ. ಕನಿಷ್ಠ ಪಕ್ಷ ಒಂದು ಸೈಟನ್ನಾದರೂ ಖರೀದಿ ಮಾಡುವ ಯೋಗ ಕೂಡಿ ಬರುತ್ತದೆ. ಪರಿಹಾರ ಶಾಸ್ತ್ರದಲ್ಲಿ ಈ ಎಲ್ಲವನ್ನು ನಿಮಗಾಗಿ ತಿಳಿಸಿದ್ದಾರೆ. ಹಾಗೂ ನಿಮ್ಮ ಬದುಕಿನ ಯಾವುದೇ ಒಂದು ಸಮಸ್ಯೆ ಇದ್ದರೂ ಶಾಶ್ವತವಾದ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಉಚಿತವಾಗಿ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸುತ್ತಾರೆ. ನಾಳೆ ಮತ್ತೊಂದು ದೈವ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದ.